ಕೆಲಸ ಮಾಡಿರೋ ತಾನೇ ಕೂಲಿ ಕೊಡ್ತೀವಿ ಸುಮ್ನೆ ಓಡಾಡಿದ್ರೆ ಕೂಲಿ ಕೊಡೋಕೆ ಕೆಲಸ ಮಾಡಿದ್ದಾರೆ ಕೂಲಿ ಮಾಡಿದ್ದಾರೆ ಬೆವರು ಸುರಿಸಿದ್ದಾರೆ ಹೋರಾಟ ಮಾಡಿದ್ದಾರೆ ಪಕ್ಷ ಸಂಘಟನೆ ಮಾಡಿದರೆ ಸರ್ಕಾರ ಅಧಿಕಾರ ತಂದಿದ್ದಾರೆ ಸಂದರ್ಭದಲ್ಲಿ ಅವ್ರಿಗೆ ಕೂಲಿ ಕೊಡದೆ ಇನ್ಯಾರು ಕೊಡೋಕ್ ಸಾಧ್ಯ ಡೆಲ್ಲಿ ಬಂದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗಿದ್ದೀರಿ நீ அர்ஜெண்ட் பா அந்த சரி அர்ஜெண்டாக நேற்று நல்லா சாசக நான் ஜில் மக டி கே சிவ்குமார் ஜில்லைய மக நான் ஆர்வியல் நான் அவ் ஜே இர்த்து ಅವರನ್ನ ಎಲ್ಲ ರೀತಿಯೂ ನಾವು ಕಣ್ತುಂಬಿ ಮೀಟ್ ಮಾಡಲಿ ಯಾವ ಶಾಸಕರೆಲ್ಲರೂ ಕೂಡ ಒಂದಷ್ಟು ನಮ್ಮ ಆಚಾರ ವಿಚಾರಗಳನ್ನು ನಾವು ಚರ್ಚೆ ಮಾಡ್ಬೇಕಾಯ್ತು ಚರ್ಚೆ ಒಂದಷ್ಟು ಶಾಸಕರೆಲ್ಲ ಸೇರಿದ್ವಿ ಮುಂದೆ ಏನ್ ಮಾಡ್ಬೇಕು ನಮ್ಮ ನಾಯಕರ ಬಗ್ಗೆ ಒಂದು ಚರ್ಚೆಗಳನ್ನ ಮಾಡಬೇಕು ಅಂತ ಚರ್ಚೆ ಮಾಡಿದ್ವಿ ಕೂಲಿ ಯಾರು ಕೆಲಸ ಮಾಡಿದ್ರೆ ಕೂಲಿ ಕೊಡ್ತೀವಿ ಸುಮ್ನೆ ಓಡಾಡಿದ್ರೆ ಕೂಲಿ ಕೊಡೋಕ್ಕಾಗಿದ್ದಾರೆ ಕೂಲಿ ಮಾಡಿದ್ದಾರೆ ಬೆವರು ಸುರಿಸಿದ್ದಾರೆ ಹೋರಾಟ ಮಾಡಿದ್ದಾರೆ ಪಕ್ಷ ಸಂಘಟನೆ ಮಾಡಿದ್ದಾರೆ ಸರ್ಕಾರ ಅಧಿಕಾರಿ ತಂದಿದ್ದಾರೆ ಸಂದರ್ಭದಲ್ಲಿ ಅವ್ರಿಗೆ ಕೂಲಿ ಕೊಡದೆ ಇನ್ ಯಾರು ಆಕ್ಟಿವ್ ಸಾಧ್ಯ ಯಾವಾಗ ಎಮ್ ಎಲ್ ಎ ಶಾಸಕ ಅಂತ ಮಾಡಿದ್ದೀರೋ ಈ ಕ್ಷೇತ್ರದ ಒಬ್ಬ ಸೇವಕ ಅಂತ ನನಗೆ ನೇಮಕಾತಿ ಮಾಡಿದ್ದೀರೋ ಆವತ್ತಿಂದನೂ ನಾನು ಆಕ್ಟಿವ್ ಆಗಿದ್ದೀನಿ ಅದು ಹಿಂದೆನೂ ನಾನು ಆಕ್ಟಿವ್ ಆಗಿದ್ದೀನಿ ರಾಜಕೀಯವಾಗಿ ರಾಜಕೀಯವಾಗಿ ನಾನು ಯಾವತ್ತು ನಿಮ್ಮ ಜೊತೆ ಲಗ್ಲಕ್ತಾನೆ ಇಡ್ತೀನಿ ಕೆಲಸ ಮಾಡ್ತೀನಿ ಜನ ಜೊತೆ ಇರ್ತೀನಿ ಕೊರೋನಾ ಸಂದರ್ಭದಿಂದಲೂ ಎಲ್ಲರೂ ಅಂದ್ರೆ ಇನ್ನ ಎರಡು ಮೂರು ದಿನದಲ್ಲಿ ಫೈನಲ್ ಆಗ್ತದೆ ಅಂತ ಹೇಳಿ ಅದೇ ನನಗೂ ಅದೇ ಸುದ್ದಿ ಬೇಕಾಗಿರೋದು ಇನ್ ಎರಡು ಮೂರು ದಿವಸದಲ್ಲಿ ಸುದ್ದಿ ಬರ್ತದೆ ಅಂತ ಹೇಳ್ತೇನೆ ನಾನು ಬಹಳ ಖುಷಿಯಾಗಿದ್ದೇನೆ